ಸರ್ಕಾರ ಗ್ರಾಮ ಪಂಚಾಯಿತಿ ಮೂಲಕ ಗ್ರಾಮೀಣ ಭಾಗದ ಜನರಿಗೆ ವಸತಿ ಯೋಜನೆಯಡಿ ಮನೆಗಳನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೆ ನೂರ ಮೂವತ್ತೈದು ಮನೆಗಳನ್ನು ಮಂಜೂರು ಮಾಡಲಾಗಿದ್ದು, ಕೆಲವು ಜೆಡಿಎಸ್ ಬೆಂಬಲಿತ ಸದಸ್ಯರು ಕೋರ್ಟ್ ತಡೆಯಾಜ್ಞೆ ತಂದಿದ್ದು ಸಾರ್ವಜನಿಕರು ವಂಚಿತರಾಗ್ತಿದ್ದಾರೆಂದು ಗ್ರಾಮ ಪಂಚಾಯಿತಿ ಸದಸ್ಯ ಅನಂತಕುಮಾರ್ ಮಾತನಾಡಿ, ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಸುಮಾರು ಹದಿನೈದು ವರ್ಷಗಳಿಂದ ಜೆಡಿಎಸ್ ಬೆಂಬಲಿತ ಅಧ್ಯಕ್ಷರೇ ಅಧಿಕಾರದಲ್ಲಿದ್ದು, ಜೆಡಿಎಸ್ ಬೆಂಬಲಿತ ಸದಸ್ಯರೇ ಮನೆಗಳಿಗೆ ತಡೆಯಾಜ್ಞೆ ತಂದಿರೋದು ಬೇಸರದ ಸಂಗತಿ. ಮಾಜಿ ಶಾಸಕ ರಮೇಶ್ ಕುಮಾರ್ ಅಧಿಕಾರದಲ್ಲಿದ್ದಂತಹ ಸಮಯದಲ್ಲಿ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಜೆಡಿಎಸ್ ಬೆಂಬಲಿತ ಅಧ್ಯಕ್ಷರೇ ಅಧಿಕಾರದಲ್ಲಿದ್ದರೂ ಪಕ್ಷಾತೀತವಾಗಿ ಮನೆಗಳನ್ನು ಮಂಜೂರು ಮಾಡಲಾಗಿತ್ತು. ಜೆಡಿಎಸ್ ಕೆಲವು ಸದಸ್ಯರು ತಮ್ಮ ಹಿಂಬಾಲಕರಾಗಿ ಹಾಗೂ ಜೆಡಿಎಸ್ ಪಕ್ಷದವರಿಗೆ ಮಾತ್ರ ಮನೆಗಳನ್ನು ಮಂಜೂರು ಮಾಡಬೇಕೆಂಬ ನಿಟ್ಟಿನಲ್ಲಿ ಕಾಂಗ್ರೆಸ್ನವರಿಗೂ ಸಹ ಮನೆಗಳು ಮಂಜೂರು ಮಾಡಿರೋದು ಸಹಿಸಲಾರದೆ ಕೋರ್ಟ್ನಿಂದ ತಡೆಯಾಜ್ಞೆ ತಂದಿದ್ದಾರೆಂದು ಆರೋಪಿಸಿದ್ರು. ಇನ್ನು ಈ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಗೆ ನಡೆದಂತಹ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯುತ್ತಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಲ್ಲಿಯೂ ಸಹ ನರೇಗಾ ಯೋಜನೆ ಕಾಮಗಾರಿಗಳನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದ್ದು, ಅರ್ಹ ಫಲಾನುಭವಿಗಳಿಗೆ ಸರ್ಕಾರದಿಂದ ಸಿಗುವಂತಹ ಯೋಜನೆಗಳನ್ನು ಸಿಗದೆ ವಂಚಿತರಾಗ್ತಿದ್ದಾರೆ ಅಂತ, ಜೊತೆಗೆ ಕೂಡಲೇ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ನನ್ನ ಹೆಸರು ಆನಂದ್ ಕುಮಾರ್ ಅಂತ, ಹೆಬ್ಟಾ ಗ್ರಾಮ ಪಂಚಾಯತಿ ಸದಸ್ಯರು. ನಿನ್ನೆ ಕೆಲವು ಮಾಧ್ಯಮಗಳಲ್ಲಿ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯತಿಯ ಮನೆಗಳಿಗೆ ಸಂಬಂಧಪಟ್ಟಂಗೆ ಕೆಲವು ವರದಿಗಳ ಸುದ್ದಿಗಳನ್ನು ನೋಡಿದೆ ನಾನು. ಆ ಮನೆಗಳ ವಿಚಾರದ ಬಗ್ಗೆ ನಾನು ಕ್ಲಾರಿಟಿ ಕೊಡೋಣ ಅಂತ ಹೇಳ್ಬಿಟ್ಟು ನನಗೆ ಮಾತಾಡ್ತಿರೋದು. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನಮ್ಮ ರಮೇಶ್ ಕುಮಾರ್ ಸಾಹೇಬರು ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯತಿಗೆ ನೂರ ಮೂವತ್ತೈದು ಮನೆಗಳನ್ನ ಮಂಜೂರು ಮಾಡಿಸಿರ್ತಾರೆ. ಆ ನೂರ ಮೂವತ್ತೈದು ಮನೆಗಳನ್ನು ಯಾರಿಗೆ ಮನೆಗಳಿಲ್ಲ ಅವರಿಗೆ ಎಲ್ಲ ಗ್ರಾಮಗಳಲ್ಲೂ ವಾರ್ಡ್ ಸಭೆಗಳು, ಗ್ರಾಮ ಸಭೆಗಳು ಮಾಡಿ, ಆ ಗ್ರಾಮ ಸಭೆಗಳೆಲ್ಲ ಆಗಿದ್ದಾದಮೇಲೆ ಸಾಮಾನ್ಯ ಸಭೆಯಲ್ಲಿ ಇಟ್ಕೊಂಡು ಎಲ್ಲ ಸದಸ್ಯರನ್ನು ಒಳಗೊಂಡಂತೆ ಆವತ್ತಿನ ಮೀಟಿಂಗಲ್ಲಿ ಪಾಸ್ ಮಾಡಿಕೊಂಡು ರೆಗ್ಯುಲೇಷನ್ ಮಾಡಿ ಅಲ್ಲಿಂದ ಟಿ ಪಿ ಕಳಿಸಿ, ಟಿ ಪಿಯಿಂದ ಜಿಲ್ಲಾ ಪಂಚಾಯತಿಗೂ, ಅಲ್ಲಿಂದ ಬೋರ್ಡ್ ಹೌಸಿಂಗ್ ಬೋರ್ಡ್ಗೆ ಹೋಗಿ ಅಪ್ರೂವಲ್ ತೊಗೊಂಡಿರ್ತಾರೆ. ಅಪ್ರೂವಲ್ ತೊಗೊಂಡಿದ್ದಾದಮೇಲೆ ಮನೆಗಳೆಲ್ಲ ಜಿ ಪಿ ಎಸ್ ಮಾಡೋ ಹಂತಕ್ಕೆ ಬಂದಮೇಲೆ ಹಂತಕ್ಕೆ ಬಂದಮೇಲೆ ಕೆಲವು ಸದಸ್ಯರು ಹೋಗ್ಬಿಟ್ಟು, ಸದಸ್ಯರು ಮುಖಂಡರು ಹೋಗಿ ಈ ಮನೆಗಳು ಯಾರಿಗೂ ನಮ್ಗೆ ಯಾರಿಗೂ ಗಮನಕ್ಕೆ ಬಂದಿಲ್ಲ, ನಮ್ಗೆ ನಮ್ಗೆ ಗೊತ್ತಿಲ್ಲದೇನೆ ಪಟ್ಟಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸ್ಟೇ ತಗೊಂಬಂದಿದ್ರು. ಕೋರ್ಟಲ್ಲಿ ಸ್ಟೇಗಳು ತರ್ತಾರೆ ಜೆ ಡಿ ಎಸ್ನವ್ರಿಗೆ, ಇವತ್ತೇನು ಹೊಸದೇನಲ್ಲ. ಕೆ ಸಿ ವ್ಯಾಲಿ ನೀರಿಗೆ ಆಗ್ಲೂ ಹೋಗಿ ಸ್ಟೇ ತಂದರು. ಈಗ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಬಡವ್ರಿಗೆ ಮನೆಗಳಿಗೆ ರಮೇಶ್ ಕುಮಾರ್ ಅವರು ಹಂಚಿದಾಗ ಅದಕ್ಕೋಗಿ ಈಗ ಸ್ಟೇ ತಂದಿದ್ದಾರೆ. ಈಗ ಈ ಪ್ರತಿ ಕೆಲಸಕ್ಕೂ ಅಷ್ಟೇ ಅಲ್ಲಿರ್ತಕ್ಕಂಥವ್ರು ಅವ್ರದ್ದೇ ಕಮಿಟಿ ಇದ್ರು, ಅವ್ರದ್ದೇ ಪಂಚಾಯತಿ ಇದ್ರು ಕೂಡ ಹದಿನೈದು ವರ್ಷದಿಂದ ಅಲ್ಲಿ ಅವ್ರ ಕೆಲಸಕ್ಕೆ ಮಾಡ್ತಿರೋದು ಅಭಿವೃದ್ಧಿ ಶೂನ್ಯ. ಅದನ್ನು ಮುಚ್ಕೊಳ್ಳೋದಕ್ಕೆ ಯಾವುದೋ ಒಂದು ಆರೋಪಗಳು ಮಾಡೋದು ಈ ರೀತಿ ಮಾಡ್ತಾನೆ ಇರ್ತಾರೆ. ಈಗ ಅವರು ಹೇಳ್ದು ಹೇಳ್ದಂಗೆ ಎಲ್ಲಾನು ಸಾಹುಕಾರರಿಗೆ ಮನೆಗಳು ಹಾಕಿದ್ರು, ಬಡವರಿಗೆ ಯಾರಿಗೂ ಹಾಕ್ಲಿಲ್ಲ ಅಂತಂದಾಗ ಪಟ್ಟಿ ಆಗಿ ಅಪ್ರೂವಲ್ ಆಗಿ ಒಂದೂವರೆ ವರ್ಷ ಆಯಿತು. ಈಗ ಏನಕ್ಕೆ ಅವರು ಸ್ಟೇಗೆ ಹೋಗ್ತಾ ಇದ್ರು? ಸ್ಟೇಗೆ ಹೋಗೋ ಉದ್ದೇಶ ಏನಂತಂದ್ರೆ ಅವ್ರಿಗೆ ಯಾರಾಗಲಿ ಅವರು ಅವ್ರ ಉದ್ದೇಶ ಏನಂತಂದ್ರೆ ಬರೀ ಯಾರು ನಾವು ಜೆ ಡಿ ಎಸ್ ಅಂತ ಹೇಳ್ಬಿಟ್ಟು ಮನೆಗಳಿಗೆ ಬೋರ್ಡ್ ಹಾಕೊಂಡಿರ್ತಾರೆ ಅವ್ರಿಗೆ ಮಾತ್ರ ಮನೆಗಳು ಹಾಕ್ಬೇಕು, ಮಿಕ್ಕವರೆಲ್ಲ ಅವ್ರ ಕಣ್ಣು ಕಾಂಗ್ರೆಸ್ ಅವ್ರ ಥರನೇ ಕಾಣಿಸ್ತಾರೆ, ಇನ್ಯಾರೂ ಬೇರೆಯವ್ರು ಕಾಣಿಸೋದಿಲ್ಲ. ಹಂಗಾಗಿ ಅವ್ರು ಸ್ಟೇಗೆ ಹೋಗಿರೋದು. ಇದು ಆಲ್ರೆಡಿ ಕೋರ್ಟಲ್ಲಿ ನಡೀತದೆ, ಇನ್ನು ಕೆಲವೇ ದಿನಗಳಲ್ಲಿ ಅದು ಇತ್ಯರ್ಥ ಆಗ್ತದೆ. ಆಗಿರ್ತಕ್ಕಂಥ ಅಧ್ಯಕ್ಷರೇ ಎಲ್ಲನೂ ಖುದ್ದಾಗಿ ಅವರೇ ಕೂತ್ಕೊಂಡು ಅವರೇ ಫೈನಲೈಸ್ ಮಾಡಿ ಹಾಕಿರತಕ್ಕಂಥದ್ದು ಮನೆಗಳು. ಇದರಲ್ಲಿ ಯಾವುದೋ ಲೋಪದೋಷಗಳಾಗಿಲ್ಲ. ಆಗಿದ್ರೆ ಅದನ್ನು ಜನರ ಮುಂದೆ ತರಲಿ. ಸುಮ್ಮನೆ ಈಗ ಕೆಲಸಗಳು ಮಾಡುವಾಗ ಅಲ್ಲಿ ಹೋಗೋದು, ಅರ್ಜಿಗಳು ಕೊಡೋದು, ಈ ಕೆಲಸ ಸರಿ ಇಲ್ಲ ಆ ಕೆಲಸ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅರ್ಜಿಗಳು ಕೊಟ್ಕೊಂಡು ನಿಲ್ಲಿಸ್ಕೊಳ್ಳೋದು ಬಿಟ್ಟರೆ ಚಲ್ದಿಗಾನಹಳ್ಳಿ ಪಂಚಾಯತಿಲಿ ಅಲ್ಲಿರ್ತಕ್ಕಂಥ ಮೆಂಬರ್ಸ್ ಮಾಡ್ತಾರೆ ಬೇರೆ ಕೆಲಸ ಏನೂ ಇಲ್ಲ. ಇದಂತೂ ನಾವು ಖಂಡಿತವಾಗಿ ಹೇಳ್ತೀವಿ. ರಮೇಶ್ ಕುಮಾರ್ ಅವರಿದ್ದಾಗ ಅವ್ರು ನೂರ ಮೂವತ್ತೈದು ಮನೆ ಹಂಚೋದಕ್ಕೆ ಬಡವರಿಗೆ ಎಲ್ರಿಗೂ ಮನೆ ಸಿಗ್ಲಿ ಅಂತ ಉದ್ದೇಶದಿಂದ ಅವ್ರು ಹಂಚಿರೋದು. ಅದನ್ನ ಇವರು ಬಡವರಿಗೆ ತಲುಪದೇ ಇರೋ ರೀತಿಯಲ್ಲಿ ಇವರು ಅಡ್ಡಿಪಡಿಸ್ತಾ ಇದ್ದಾರೆ ಸರ್.
ಈಗ ಅವರು ಆರೋಪ ಮಾಡ್ತಾ ಇರುವಂಥದ್ದು ಬರೀ ಶ್ರೀಮಂತರಿಗೆ ಹಾಗೂ ಮನೆ ಇರುವಂಥವ್ರಿಗೆ ಹಾಕಿದ್ದಾರೆ ಅನ್ನೋ ಆರೋಪ ಮಾಡ್ತಾ ಇರುವಂಥದ್ದು ಸರ್.
ಸರ್, ಈಗ ಪಟ್ಟಿ ನಿನ್ನೆ ನೀವೇ ನೋಡಿದ್ದೀರಾ, ನಿಮ್ಮ ಕೈಗೆ ಈಗ ನನ್ನ ಹತ್ರನೂ ಇದೆ. ಇಲ್ಲಿ ನೂರ ಮೂವತ್ತೈದು ಮನೆಗಳದ್ದು ಪಟ್ಟಿ ಇದೆ. ಇದರಲ್ಲಿ ಯಾರು ಶ್ರೀಮಂತರಿದ್ದಾರೆ, ಯಾರು ಯಾರು ಬಡವರಿದ್ದಾರೆ ಅಂತ ಹೇಳ್ಬಿಟ್ಟು ನೀವೇ ನೋಡ್ಬೋದು. ಎಲ್ಲರಿಗೂ ಈಗಲೂ ಸಮಯಾವಕಾಶ ಇದೆ. ಯಾರು ಅದೇ ಗ್ರಾಮಗಳಿಗೆ ಹೋಗ್ಬಿಟ್ಟು ಯಾರಿಗೆ ಮನೆ ಇದೆ ಯಾರಿಗಿಲ್ಲ ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ಇದರಲ್ಲಿ ಆಯ್ಕೆ ಆಗಿರೋ ಫಲಾನುಭವಿಗಳಿದ್ದಾರಲ್ವಾ, ಅವ್ರ ಮನೆಗಳ ಹತ್ರಕ್ಕೆ ಹೋಗಿ ಕೇಳಿ ನಿಮ್ಗೆ ಮನೆ ಇದೆಯಾ ಇಲ್ವಾ ಏನಾಗಿದೆ ಅಂತ ಹೇಳ್ಬಿಟ್ಟು. ಇದರಲ್ಲಿ ಇರ್ತಕ್ಕಂಥವ್ರು ಎಲ್ರಿಗೂ ಅಷ್ಟೇ ಹದಿನೈದು ಇಪ್ಪತ್ತು ವರ್ಷದಿಂದ ಮನೆಗಳಾಗಿಲ್ಲ ಕೆಲವ್ರಿಗೆಲ್ಲ, ಕೆಲವ್ರಿಗೆ ಮನೆಗಳೇ ಇಲ್ಲ. ಆ ರೀತಿ ಇರೋದು. ಅವರು ಈಗ ಸ್ಟೇ ತಂದಿರೋದು ಕಾರಣ ಒಂದೇ, ನಮ್ಮದೇ ಪಂಚಾಯತಿ ಇದೆ, ನಮ್ಮದೇ ಇದಿದೆ, ಬರೀ ನಮ್ಮ ನಮ್ಗೆ ಬೇಕಾದವ್ರಿಗೆ ನಾವು ಹಾಕೋಬೇಕು. ಹಂಗಾಗ್ಲಿಲ್ವಲ್ಲ, ಎಲ್ರಿಗೂ ಇವ್ರು ಮನೆ ಕೊಟ್ಬಿಡ್ತಾ ಇದ್ದಾರೆ ಇವ್ರಿಗೆ.
ಸರ್, ತಾವು ಹೇಳಿದ್ದು ಅರ್ಥ ಆಗಲಿಲ್ಲ. ತಮ್ಮದೇ ಪಂಚಾಯತಿ ಇದೆ ಅಂದರೆ ಏನದು ಅದು ಅರ್ಥ ಆಗಲಿಲ್ಲ ಸರ್.
ಸರ್, ಈಗ ಅಲ್ಲಿ ಜೆ ಡಿ ಎಸ್ ಪಂಚಾಯತಿನೇ ಇರೋದು ಹದಿನೈದು ವರ್ಷದಿಂದ. ಆದ್ರೂ ಕೂಡ ಅವ್ರಿಗೇನಂದ್ರೆ ಅವ್ರಿಗೆ ಅವ್ರ ಅನುಯಾಯಿಗಳು ಯಾರಿದ್ದಾರೆ, ಅವ್ರ ಫಾಲೋವರ್ಸ್ ಅವ್ರಿಗೆ ಮಾತ್ರ ಕೊಡಬೇಕು ಅನ್ನೋದು ಅವ್ರ ಉದ್ದೇಶ. ಅದಕ್ಕೆ ರಮೇಶ್ ಕುಮಾರ್ ಸಾಹೇಬ್ರ ಆಗ ಅವಕಾಶ ಕೊಡಲಿಲ್ಲ. ಎಲ್ಲರಿಗೂ ಪಕ್ಷಾತೀತವಾಗಿ ಎಲ್ರಿಗೂ ಮನೆಗಳು ಹಂಚಬೇಕು ಅಂತ ಅವರು ನೂರ ಮೂವತ್ತೈದು ಮನೆ ನಮ್ಮ ಪಂಚಾಯತಿ ಕೊಟ್ಟಿದ್ದು. ಅದು ಅದೇ ರೀತಿಯಲ್ಲಿ ಯಾರ ಮನೆಯಲ್ಲೂ ಅವ್ರಿಗೆ ಪಟ್ಟಿ ಆಗಿದೆ, ಹೋಗಿದೆ, ಅಪ್ರೂವಲ್ ಆಗಿದೆ. ಈಗ ಅದನ್ನ ಅವ್ರಿಗೆ ಅವ್ರಿಗೆ ಬೇಕಾದವ್ರು ಸಿಗ್ಲಿಲ್ಲ ಅನ್ನೋ ಒಂದು ಒಂದೇ ಒಂದೇ ಉದ್ದೇಶದಿಂದ ಈಗ ಸ್ಟೇ ತಂದಿರೋದು ಅವರು.